ಇವತ್ತು ರುಚಿಯಾದಂತಹ ಆಂಧ್ರ ಸ್ಪೆಷಲ್ ಮಾವಿನಕಾಯಿ ಉಪ್ಪಿನಕಾಯಿಯೊಂದಿಗೆ ಬಂದಿದ್ದೇನೆ. ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾವಿನಕಾಯಿಯ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಆಂಧ್ರ ಸ್ಪೆಷಲ್ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಯಾವ ರೀತಿ ಆಂಧ್ರ ಸ್ಪೆಷಲ್ ಉಪ್ಪಿನಕಾಯಿ ಮಾವಿನಕಾಯಿಯ ಉಪ್ಪಿನಕಾಯಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನೊಂದು ಈ ರೀತಿ ದಪ್ಪದ್ದು 15 ಮಾವಿನಕಾಯಿ ತೊಗೊಂಡಿದ್ದೀನಿ. ತುಂಬ ಕಾಯಿ ಇರಲಿ, ವಾಟೆ ಬಲ್ತಿರುವಂಥ ಮಾವಿನಕಾಯಿ ಆದರೆ ಚೆನ್ನಾಗಿರುತ್ತೆ. ದೋರ್ಗಾಯಿ ಎಲ್ಲ ತೊಗೊಳೋದು ಬೇಡ, ಉಪ್ಪಿನಕಾಯಿ ಚೆನ್ನಾಗಾಗೋದಿಲ್ಲ. ನೋಡಿ, ನಾನೆಲ್ಲದನ್ನು ಈ ರೀತಿಯಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ, ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಹೆಚ್ಚಿಟ್ಕೊಂಡ್ರೆ ಆಯಿತು. ನಾನು ಪೂರ್ತಿಯಾಗಿ 15 ಮಾವಿನಕಾಯಿನೂ ಕೂಡ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇರುತ್ತೆ ಅಂದ್ಬಿಟ್ಟು ಈ ರೀತಿ ಒಂದು ಬಟ್ಟೆ ಮೇಲೆ ಎಲ್ಲ ಹಾರಾಕ್ಕೊಂಡಿದ್ದೀನಿ. ಬಿಸಿಲಲ್ಲಿ ಏನು ಹಾಕೋದು ಬೇಡ, ಒಳಗೆ ಎಲ್ಲಾದರೂ ಒಂದು ಕಡೆ ಹಾಕ್ಕೊಂಡ್ರಾಯ್ತು. ನೀರಿನ ಅಂಶ ಸ್ವಲ್ಪ ಅದರಲ್ಲಿ ತೇವ ಎಲ್ಲ ಹೋಗೋ ತನಕ ಹಾರಾಕೊಂಡ್ರಾಯ್ತು. ಇವಾಗ ನಾನು ನೋಡಿ ತೆಗೆದಿಟ್ಕೊಂಡಿದ್ದೀನಿ. ಹಾರಾಕೊಂಡ್ಮೇಲೆ ಸ್ವಲ್ಪ ತೇವದ ಅಂಶ ಎಲ್ಲ ಹೋಗೋ ತನಕ ಅದನ್ನು ಒಂದು 2 ಗಂಟೆ ಟೈಮ್ ಆ ರೀತಿ ಹಾರಾಕೊಂಡ್ರೆ ಸಾಕು. ಈ ಮಾವಿನಕಾಯಿ ಈ ಕಪ್ಪಿನಲ್ಲಿ ಒಂದು 12ರಿಂದ 13 ಕಪ್ಪು ಮಾವಿನಕಾಯಿ ಹೋಳಾಗಿದೆ. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ನಾನು ಅರ್ಧ ಕಪ್ಪಿನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಒಂದು ಅರ್ಧ ಸ್ಪೂನಿನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕಾಗತ್ತೆ. ಸಾಸಿವೆ ಜಾಸ್ತಿ ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ ಬೇಗ, ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಇಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಇದು ಪಟಪಟ ಸಿಡಿಯೋವರೆಗೆ ನಾವು ಈ ರೀತಿ ಹುರ್ಕೊಂಡ್ರಾಯ್ತು. ಈಗ ನೋಡಿ ಸಿಡಿತಾ ಇದೆ ನೋಡಿ. ಇವಾಗ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಇವಾಗ ಬಿಟ್ಬಿಡ್ತೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಬಾಣಲೆಗೆ ನಾನು 2 ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕಾಗತ್ತೆ. ಜೀರಿಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಫ್ಲೇವರ್ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಸಿಡಿತಾ ಇದೆ ನೋಡಿ. ಇದನ್ನೆಲ್ಲ ನಾನು ತೆಗೆದಿಟ್ಕೊಳ್ತೀನಿ. ಇದನ್ನು ಕೂಡ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಒಟ್ಟಿಗೆ ಎಲ್ಲ ಸಾಸಿವೆ, ಮೆಂತ್ಯ ಹಾಗೂ ಜೀರಿಗೆನ ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ತುಂಬ ನುಣ್ಣಗಾಗೋದು ಬೇಡ, ಇದು ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಲ್ಲಿ ನೋಡೋದಕ್ಕೆ. ಅದೊಂಥರ ಬೇಳೆ ಬೇಳೆ ಥರ ಕಾಣಿಸ್ತಾ ಇರುತ್ತಲ್ವ, ಆದ್ದರಿಂದ ತುಂಬ ನುಣ್ಣಗಾಗೋದು ಇದು ಬೇಡ. ಇವಾಗ ಪುಡಿ ರೆಡಿ ಆಯಿತು. ಬಾಣಲೆಯಲ್ಲಿ ಒಂದು 1/4 ಲೀಟ್ರಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾವುದಾದ್ರು ಎಣ್ಣೆ ನೀವು ಉಪಯೋಗಿಸ್ಕೋಬೋದು, ನೀವು ಯೂಸ್ ಮಾಡುವಂಥ ಎಣ್ಣೆನ. 1/4 ಲೀಟ್ರ್ ಹಾಕ್ಕೊಂಡ್ರೆ ಆಯಿತು. 250 ಗ್ರಾಮ್ ನಾನು ಹಾಕ್ಕೊಂಡಿರೋದು. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು ಎಣ್ಣೆಯಲ್ಲಿ.
ನೋಡಿ, ಸಿಡಿತಾ ಇದೆ ಸಾಸಿವೆ ಚೆನ್ನಾಗಿ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಸಾಸಿವೆ ಸಿಡಿಯುವಾಗ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿದ ನಂತರ ನಾನು ಇದಕ್ಕೆ 1 ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಇಂಗು 1 ಸ್ಪೂನಿನಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಇದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ, ಎಲ್ಲ ಒಂಥರ ಕಪ್ ಕಪ್ಪಾಗಿಬಿಡುತ್ತೆ. ಇವಾಗ ಹಾಕ್ಕೊಂಡ್ರೆ ಕಲರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆನ ನಾನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಇಲ್ಲಿ ನೋಡಿ, ಮಾವಿನಕಾಯಿಗೆ ನಾನು 1 ಕಪ್ಪಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಮಾವಿನಕಾಯಿ ಎಷ್ಟಿರುತ್ತೋ ಅಷ್ಟಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೂ ಅರ್ಧ ಕಪ್ಪಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 125 ಗ್ರಾಮ್ ಇದೆ ಇದು ಖಾರದ ಪುಡಿ. ನಾನು ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಗೂ ಗುಂಟೂರು ಎರಡನ್ನೂ ಸಮವಾಗಿ ಮಿಶ್ರಣ ಮಾಡಿ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಪುಡಿ ಮಾಡಿಕೊಂಡಂತಹ ಸಾಸಿವೆ, ಜೀರಿಗೆ ಹಾಗೂ ಮೆಂತ್ಯ ಕೂಡ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ, 1/4 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನ್ ಇದೆ ಬೆಲ್ಲ. ಇಷ್ಟನ್ನು ಹಾಕ್ಕೊಂಡು ಕಾಯ್ದಂತಹ ಎಣ್ಣೆಯನ್ನೆಲ್ಲ ಪೂರ್ತಿಯಾಗಿ ಹಾಕ್ಕೋಬೇಕಿದಕ್ಕೆ. ಎಣ್ಣೆ ಜಾಸ್ತಿ ಇದ್ದಷ್ಟು ಉಪ್ಪಿನಕಾಯಿ ಕೆಡೋದಿಲ್ಲ, ಆದ್ದರಿಂದ ಇಷ್ಟು ಎಣ್ಣೆನ ಹಾಕೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೆಲ್ಲದ ಫ್ಲೇವರ್ ಇನ್ನೂ ಒಂದು ಸ್ವಲ್ಪ ಬೇಕು ಅಂದರೆ ಇನ್ನೂ ಒಂದು 2 ಟೇಬಲ್ ಸ್ಪೂನ್ನಷ್ಟು ನೀವು ಬೆಲ್ಲ ಹಾಕ್ಕೋಬೋದು. ಇವಾಗ ನಾನು ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಖಾರ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಎಣ್ಣೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ಒಂದು 14ರಿಂದ 15 ಮಾವಿನಕಾಯಿ ಇದೆ ಇದು. ಇದಕ್ಕೆ ನೋಡಿ 250 ಗ್ರಾಮ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಷ್ಟು ಎಣ್ಣೆ ಬೇಕಾಗತ್ತೆ. ಇವಾಗ ಪೂರ್ತಿಯಾಗಿ ಕಲಸಿದ್ದೀನಿ ನೋಡಿ. ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಗೂ ಗುಂಟೂರು ಎರಡನ್ನೂ ನಾನು ಸಮ ಪ್ರಮಾಣವಾಗಿ ಮಿಕ್ಸ್ ಮಾಡಿ ಹಾಕಿದ್ದೆ. ಕಲರ್ ಕೂಡ ಆದ್ದರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಡಬ್ಬಿಗೆ ಹಾಕಿಡ್ತಾ ಇದ್ದೀನಿ ನೋಡಿ. ಆದಷ್ಟು ಗಾಜು ಅಥವಾ ಪಿಂಗಾಣಿಯಲ್ಲಿ ಹಾಕ್ಕೊಳ್ಳಿ. ಪಿಂಗಾಣಿ ಜಾರ್ಗಳಿರುತ್ತಲ್ವ, ಅದರಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ದೊಡ್ಡದು ಸ್ವಲ್ಪ ಡಬ್ಬಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಲಿಡ್ಡು ಟೈಟಾಗಿರುವಂಥ ಮುಚ್ಚಳ ಹಾಕಿಬಿಟ್ಟು ಈ ರೀತಿಯಾಗಿ ಇಡಬೇಕು ನೋಡಿ. ಒಂದು ದಿನ ಆದ ನಂತರ ನಾನು ಮುಚ್ಚಳನ ಕ್ಯಾಪ್ ತೆಗೆದಿದ್ದೀನಿ ನೋಡಿ. ಇವಾಗ ಎಣ್ಣೆ ಎಲ್ಲ ಮೇಲೆ ಬಂದು ನಿಂತಿದೆ. ಈ ರೀತಿಯಾಗಿ ಎಣ್ಣೆ ಮೇಲೆ ಬರಬೇಕು. ಹಾಗಂತ ತುಂಬ ಎಣ್ಣೆ ಹಾಕೋಕ್ಕೆ ಹೋಗಬೇಡಿ, ಒಂದು ಲಿಮಿಟಾಗಿ ಇದ್ರ ಮೇಲೆ ಮುಳುಗೋ ತನಕ ಎಣ್ಣೆನ ಹಾಕ್ಕೊಂಡ್ರೆ ಒಳ್ಳೆಯದು. ಎಷ್ಟು ಚೆನ್ನಾಗಾಗಿದೆ ನೋಡಿ ಉಪ್ಪಿನಕಾಯಿ. ಒಂದಿನ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನು. ರಸರಸವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪು ಹಾಕಿರ್ತೀವಲ್ಲ, ಉಪ್ಪು ಬೆಲ್ಲ ಎಲ್ಲ, ಅದು ಕೂಡ ನೀರಿನಂಶ ಆಗಿರುತ್ತೆ ಇವಾಗ. ಆದ್ದರಿಂದ ಇಷ್ಟು ರಸರಸವಾಗಿ ಉಪ್ಪಿನಕಾಯಿ, ಎಣ್ಣೆ ಬೇರೆ ಹಾಕಿದ್ದೀವಲ್ವ, ಉಪ್ಪಿನಕಾಯಿ ಇರುತ್ತೆ. ಈ ರೀತಿಯಾಗಿ ಮೇಲ್ಗಡೆ ಎಣ್ಣೆ ನಿಂತರೆ ಉಪ್ಪಿನಕಾಯಿ ಕೆಡೋದಿಲ್ಲ, ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ.
ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಾತ್ರ ತುಂಬ ದಿನ ಅದು ಕ್ರಿಸ್ಪಿಯಾಗಿ ಉಪ್ಪಿನಕಾಯಿ ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ನೀವು ಉಪಯೋಗಿಸ್ಕೋಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು. ಎಣ್ಣೆ ನೋಡಿ ಎಷ್ಟು ಕಾಣಿಸ್ತಾ ಇದೆ. ಉಪ್ಪಿನಕಾಯಿ ತೆಕ್ಕೊಳ್ಳುವಾಗ ಕೈ ಆಡಿಸ್ಬಿಟ್ಟು ತೆಕ್ಕೊಳ್ಳಿ. ನೋಡಿ, ನಾನು ಈ ರೀತಿ ಬಾಟಲ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ನನಗೆ ಎಷ್ಟು ಬೇಕೋ 2-3 ದಿನಕ್ಕೆ ಅಷ್ಟು ಉಪ್ಪಿನಕಾಯಿನ ಆಚೆ ತೆಕ್ಕೊಳ್ತೀನಿ. ಮತ್ತು ಬಾಕಿದೆಲ್ಲ ಫ್ರಿಜ್ಜಲ್ಲೇ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಹೊರಗೆ ಇಟ್ಟರೂ ಕೂಡ ಇದು ಏನೂ ಆಗೋದಿಲ್ಲ. ಅದೇ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ಫ್ರೆಶ್ ಆಗಿರುತ್ತೆ. ಯಾವಾಗಲೂ ಉಪ್ಪಿನಕಾಯಿ ತುಂಬಾ ಫ್ರೆಶ್ ಆಗಿರುತ್ತೆ. ಈಗ ಆಂಧ್ರ ಸ್ಪೆಷಲ್ ಉಪ್ಪಿನಕಾಯಿ ರೆಡಿಯಾಗಿದೆ. ಉಪ್ಪಿನಕಾಯಿ ಉಪಯೋಗಿಸುವಾಗ ಮಾತ್ರ ನೀವು ಈ ರೀತಿ ಕೈಯಾಡಿಸ್ಬಿಟ್ಟೆ ಉಪಯೋಗಿಸ್ಬೇಕು. ಕೆಳಭಾಗದಲ್ಲಿ ಹೋಗಿ ಎಲ್ಲ ಕೂತ್ಕೊಂಡಿರುತ್ತೆ. ನಾವು ಖಾರದ ಪುಡಿ ಮತ್ತು ಮಸಾಲೆ ಪದಾರ್ಥ ಎಲ್ಲ ಹಾಕಿದ್ದೀವಲ್ವ, ಸಾಸಿವೆ ಎಲ್ಲ, ಅದೆಲ್ಲ ಹೋಗಿ ಕೂತ್ಕೊಂಡಿರುತ್ತೆ. ಕೈಯಾಡಿಸ್ಬಿಟ್ಟು ಈ ರೀತಿಯಾಗಿ ಕ್ಲೀನಾಗಿ ಆಮೇಲೆ ಒಂದು ಡಬ್ಬಿಗೆ ತೆಗೆದಿಟ್ಕೊಳ್ಳಿ. ಹಾಗೆ ಹಾಕ್ಕೊಂಡ್ರೆ ಎಣ್ಣೆ ಮೇಲ್ಗಡೆ ಕೂತ್ಕೊಂಡ್ಬಿಡುತ್ತೆ. ಆಂಧ್ರ ಸ್ಪೆಷಲ್ ಉಪ್ಪಿನಕಾಯಿ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾವಿನಕಾಯಿಯ ಉಪ್ಪಿನಕಾಯಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.